ಕಬ್ಬ ಗೊಂಜಾಳ ಮಣಗಂಡ ಐತಿಲೆ ಮಹೇಶ ಈ ಸರ್ತೇಕ ಅವನ
ಹ್ಞೂ ರೀ, ಕಬ್ಬುನು ಬಾರಿ ಐತ್ರಿ, ಊರಾಗ ಹವಾನು ಬಾರಿ ಐತಿ ಹೇಳ್ರಿ ನಿಮ್ದು.
ನೀ ಇಳಿವಲೇ
ಹೇಳಾಕತ್ತಿಲ್ ತಡ್ರಿ, ಅವನು ಏನ್ ಸಿಡುಗ್ ಮಾಡ್ತಿ?
ಅವನು ಹಡ್ಸಿಗಣ ಮಗನ ಕಬ್ಬು ಬಾರಿ ಐತತ್ ನಾ ಹೇಳ್ತೀನಿ, ಏನ್ರ ಏನ್ರ ಮಾತಾಡ್ತಾನ. ಕಿವಿಯಾರ ಕೇಳ್ತಾ ಇಲ್ಲ ಕಿವಿಡ್ ಸುಳಿ ಮಗನ.
ಇದೇ ಮಗ ಕಿವಿ ಕೇಳಲ್ಲ, ಅವನು ನನಗ್ ಕೇಳ್ತಾನ, ಅವ್ನು ಕಿವಿ ಕೇಳಿಸ್ತಾವಿಲ್ಲ.
ಹಾ ಹಿಂಗ್ ಚಲೋ ಮಾತಾಡೋಲೆ ಅಂದ್ರ ಇದು ಆಕತಿ.
ಆಯ್ತ್ ನೋಡ್ರಿ, ಅವನು ಏನ್ ಕಿರ್ಸುಳೆ ಮಗ ಅಂದಿರಿ ಉಮ್ಮರ ನೀವೇ ಅಂದಿರಿ.
ಹಡ್ಸಿಗಣ ಮಗನ ಹೋದ್ ನಾವೊಂದ್ ಏನ್ರ ಹೇಳೋಣ, ತಾವೊಂದ್ ಏನ್ರ ಹೇಳ್ತಾನ ಮಗ.
ಆ ನಡ್ರಿ ನಡ್ರಿ ಗೌಡ್ರಿ, ಒಳಗ್ ಗೊಂಜಾಳ ಅಂತ ಕಬ್ಬ ಹೆಂಗೈತ್ ನೋಡಮ್ ಬರ್ರಿ.
ಏಯ್ ಎಲ್ಲಿ ಹಾಕ್ಯು ಅಲೇ ಬರುದ ಈಗ ಬಂದಿ ಮಗನ, ಈಗ ಹೇಳಕ್ ಹೊಂಟ ಸುಮ್ ಕುಂದ್ರ ಬಾಯಲ್ಲಿ
ಏ ಇಲ್ರಿ ಗೊಂಜಾಳ.
ಬುಟ್ಟು ಗಟ್ಲೆ ತಿತ್ತಿ ಮಗನ, ಮತ್ತ ಬರುದ ಅದು ಕುಂದ್ರು.
ಏ ಅವನಪ್ಪ ಸುಮ್ಮನೆ ಇರೋದಪ್ಪ, ಅವನು ಎಂತ ಸುಳ್ಳ ಮಗ ಗಂಟು ಬಿದ್ದೆ ನೋಡ ನಾನು. ಏನ್ ಅಂತಾನೋ ಏನಿಲ್ಲ.
ಹಾ ಹಿಂಗ್ ಚಲೋದ್ ಮಾತಾಡ್ಬೇಕ ಅಂದ್ರ ಬರೋಬ್ರಿ.
ಅಣ್ಣಾರ ಅಣ್ಣಾರ, ಓ ಅಣ್ಣ,
ಸಾವ್ಕಾರ ಏನ ಕೇಳಾಕತ್ತಾರ್ರಿ?
ಈ ಮಟ್ಟ ಕುಕ್ಕತ್ತಣ್ಣ ದಾರಿ ಮಟ್ಟ ಮಟ್ಟ ಕುಕ್ಕತ್ತಿ.
ಆ ನಮ್ಮ ಹೊಲ ಇದು ಕಣ್ಣಿಗೆ ಏಟ್ ಕಾಣ್ತತಿ, ಇದು ಒಟ್ಟು ಗೊಂಜಾಳ ನಮ್ಮದ, ಅದ್ ಕಬ್ಬು ನಮ್ಮದ. ಈಚೆ ಕಡೆ ಗೊಂಜಾಳ ಇನ್ನ ತೆಳಗೈತಿನ.
ಓ ಅಣ್ಣಾರ, ನಿಮ್ ಕಬ್ಬ ಗೊಂಜಾಳ ತಗೊಂಡ್ ನಾಳೆ ಮೇಲೆ ನನಗ್ ಬೇಕಾಗಿದ್ ಮಟ್ಟ ಊರ್ ದಾರಿ.
ಹಾ ಇದೆಲ್ಲಾ ಊರಾಗ ದೊಡ್ಡ ಹವ, ದೊಡ್ಡ ಶ್ರೀಮಂತನ. ನಾಕ್ ನೂರ್ ಟನ್ ಕಬ್ಬ್ ಆಗೈತಿ ಅದಟ್ಟು.
ನಿನ್ ನಾಲ್ಕನೂರ್ ಟನ್ ತಗೊಂಡ್ ಕಬ್ಬ ನಾ ಏನ್ ಮಾಡ್ಲಿ ಮರ, ನನಗ್ ಬೇಕಾಗಿದ್ ಮಟ್ಟ ಊರ್ ದಾರಿ ಕೇಳಾಕತ್ತನ ನಾ ನಿನ್ನ. ಏ ಅಪ್ಪಿ, ನಿನಗ್ರ ದಾರಿ ಗೊತ್ತಿದ್ರೆ ಅಪ್ಪ ಏನ್ ಕಿವಿರಿ ಕೇಳ್ತತಿಲ್ಲ, ಯಾವ್ದು ಹೇಳಿದ್ರೆ ಯಾವ್ದೋ ತೋರ್ಸಾತಾನ.
ಹಾ ರೀ, ಈ ಕಡೆ ಹೇಳ್ರಿ ಮತ್ತೆ. ಅವನಿಗೆ ಏನ್ ಕೇಳ್ತೀರಿ? ಕಿವುಡದನವ
ಮತ್ತ ಅದ ಮಟ್ಟ ದಾರಿ ಈ ಕಡೆ ಬರ್ತತೆ ಇಲ್ಲ, ಹೌದಲ್ಲ?
ಹೋರಿ ಈ ಕಡೆ ಬರ್ತಾ, ಅವನಿಗೆ ಯಾಕೆ ಕೇಳಕ್ ಹೋಗ್ರಿ? ನಂಗೆ ಕೇಳ್ಬೇಕಿಲ್ರಿ.
ಇಟ್ ಹೇಳು ಮರ, ಎಷ್ಟೋ ತೋಡ ಕೊಟ್ಟು ನಾವ್ ಎತ್ತಿ ಇದನ್ನ ಹೇಳಿದ್ರೆ ಕಬ್ ತೋರಿಸ್ತಾನ, ಕಬ್ ಹೇಳಿದ್ರೆ ತೋರಿಸ್ತಾನ.
ಆಯ್ತಲ್ಲ, ಈ ಕಡೆ ಹೋರಿ.
ಹೊಕ್ಕಿ ಹೊಕ್ಕಿ ನಾ ಹಿಂಗ ಹೊಕ್ಕಿನಿ.
ನಾನು ಶ್ರೀಮಂತ ಕೇಳಿದ್ರು ಹುಚ್ಚಿಡ್ಬೇಕತ್ತ, ತಲಿ ಔಟಕತ್ತ ಹೋದ್ರದ್ದು. ಇಟ್ಟೆಲ್ಲ ಆಗಿದ್ ನೋಡಿದ್ರ ಏನು ಊರ್ಗ್ ಹೋಗುತ್ತಾರ ವಿಚಾರ ಮಾಡ್ತಾರವ. ಏ ಇಡೀ ಹೂ ಅವ್ನು ಬೇಲೂರ್ ಮಂದಿಗೆ ಸದ್ಯ ಗುರ್ತಾಗ್ತಾಳ ನಾನು ಶ್ರೀಮಂತಿ.
ಈ ಗೌಡ ಚಲೋ ಕೇಳ್ದ ನಾವು ಎಂತ ಪರ ಬೈದ ಏನ ಅವು ಚಳ ಮಗ ರೀ, ಫುಲ್ ಹಿಗ್ಗೆ ನೋಡಿ ವಾ ರೀ. ಏನ್ ಶಾಣೆ ಗಂಟು ಬಿದ್ದಪ್ಪ. ಆಯ್ತ್ ಕರ್ಕೊಂಡ್ ಹೋಗ್. ಏ ಹೋಗುಂ ಬರ್ರಿ.
ಆ
ಏ ಹೋಗುಂ ಬರ್ರಿ, ಹೋಗುಮು.
ಹೋಗುಣ ನಡಿ ನಡಿ, ಇದ ಖುಷಿಯಾಗಿ ಮಗಳಿಗೆ ಉಂಟ ಎಲ್ಲಾ ತರ ಹೇಳುನು.
ಹಾ ರೀ, ಹೇಳಕತ್ ನೋಡಿ ಒಮ್ಮರ ಎಷ್ಟ್ ಹೇಳ್ತೀವ್ ನಾವ್ನ.
ದೊಡ್ಡ ಹವಾ ಆತಾಳ ನಂದು. ಬೇಲೂರ್ ತನಕ ಸದೇ ಸುದ್ದಿ ಹೋಗೈತ್ ನೋಡ. ನಮ್ದು ಎಷ್ಟು ಶ್ರೀಮಂತರದಾರಪ್ಪ ಅಂತ ಹೇಳ್ಕರಿಂದ ಕರೀತಾರ, ಹಿಂಗ ಕೇಳ್ತಾರ ಮಗಳ. ಏ ಇದು ನನಗತ್ನ ಡಮಾರ. ಏ ತಂಗಿ,
ಹಾ ಅಪ್ಪ,
ದಾರ್ಯಾಗ ಮಂದಿ ಸದೇ ಬೇಲೂರು ಅವ್ರ ಸತೆ ಕೇಳಾಕತ್ತಾರವ, ಎಷ್ಟು ಶ್ರೀಮಂತರದ್ರಿ, ಎರಡು ಆಸ್ತಿ ಐತಿ ನಿಮ್ದು.
ನಂಗ್ ನಾಳೆ ನೋಡಕ್ ಬರ್ತಾರಪ್ಪ. ಆ ಊರಾನ್ ಮಂದಿ ಎಲ್ಲಾ ಹೆಂಗಂತಿದ್ರು ಗೊತ್ತ, ನಾ ಮದ್ವಿನ ಆಗಂಗಿಲ್ಲ ಈಕಿಗೆ ಅಂತ ಕರೆ ಎಲ್ಲಾರು ಒಂಥರ ಅಂತಿದ್ರ. ಅಪ್ಪ ನಾವ್ ಈಗ ಊರಾಗ ಹೋಗ್ಯಾರಲ್ಲ, ಬಾಜು ತೋಟದವ್ರಿಗೆಲ್ಲ ಹೇಳ್ ಬರ್ತೀನಿ.
ಏ ನನ್ನ ಮಗಳಿಗೆ ಹೇಳಿದ್ದು ದೊಡ್ಡ ಖುಷಿ ಆತಾಳ. ಏ ನಮ್ದು ಬಹಳ ದೊಡ್ಡ ಹವಾ ಆತಾಳಪ್ಪ ಏನ್ ಮ್ಯಾಗ.
ನಾಳೆ ಹುಡ್ಗ ನೋಡಕ್ ಬರ್ತಾನ ನಂಗ. ಗಿಂಚಕ್ ಗಿಂಚಕ್ ವಂಕ ಇಲ್ಲೇ ಅದಿ. ಏ ವಂಕ, ಏ ಏ ವಂಕ,
ಇವ್ಯಾವಪ್ಪ ನನಗ ವಂಕನವ, ಅವ್ ಬಾಳ ಸೀದಾ ಮಗ.
ಏ ನೀನ್ ನಂಗ ಏನ್ ಅನ್ನಕತ್ತಿದ್ದೀನಿ ವಂಕ? ನಂಗ ನಂಗ ಯಾರು ನೋಡಕ್ ಬರಂಗಿಲ್ಲ, ನಂಗ್ ಮದ್ವಿನ ಆಗಂಗಿಲ್ಲ ಅನ್ನತಿದ್ದಿಲ್ಲ. ನಾ ನಂಗ ಗಂಡಿನ ಕಡೆದಾರ್ ಬರಾತಾರ ನೋಡಾಕ.
ನಾಳೆ ನೀನ್ ನೋಡ್ಲಾಕ್ ಬಂದ್ರ ನಾ ಏನ್ ಮಾಡ್ಬೇಕ ಅದಕ್ಕ?
ಹಾ, ನಮ್ಮಪ್ಪ ಎಂತ ಸುಳ್ಳು ಮಗ ಅಂತೀಯ ನೀನ? ಬಾಳ್ ಸೊಕ್ಕ ತೋರ್ಸಕೋತಿ ನೋಡು, ನೀನ್ ಗುದ್ದಿನ ಅಂದ್ರ ಹೋಗ್ಯಾರ ಅಲ್ಲಿ ಬೀಳ್ತಿ. ಹುಚ್ಚನ ಹಂಟ್ಯಾಗೋಳಿ ಅಂತ ಹಾಗನಗ.
ಹೋಗ್ ಕಿವಡಿ ಎವಡಿ ಎಲ್ಲಿ ಐತಿ ಬಂದಿ? ಕಿವ್ಡ್ರ ಜೋಡಿ ಬಾಳೆ ಮಾಡೋದ ಕಷ್ಟ ಐತಿ. ಅವ್ ಲಗ್ನ ಆಗವ ಅಂತ್ರ ಸತ್ತ ಮ್ಯಾಕ್ ಮಾರಾಗ ಹೊಯ್ಕೋತನ ಹೊಕತಿ ಅದ.
ನಾ ಎಷ್ಟು ದೂರ ಐತಿ ಮನಿ? ಏನ ಕಾ ಇದನ್ನ ಇಲ್ಲ.
ಏ ಇಲ್ಲೇ ಐತಿ ಬಾರ್ಲೆ ಬರ್ಲೆ.
ಏ ಬಾಳ ಟೆನ್ಷನ್ ಆತ, ಐವತ್ತು ಕಿಲೋಮೀಟರ್ ಆತ ಹಿಂಗೆ ಅಡ್ಡಾಡ್ಸಾಕತ್ತಿ ಮುಂಜಾನೆ ಸುತ್ತ. ಎಲ್ರಿ ಐತಿ ಮನಿ? ಎಲ್ಲಿ ಐತಿ ಅದ?
ಏ ಬಾಳಿ ಗಿಡ ಟೀ ಗಿಡ ಅದಾವ ತಿಳಿದ್ರಲ್ಲ, ಈ ಒಟ್ಟು ಮನಿ ಮನಿ ಮುಂದ ಅದಾವಲ್ಲ, ಅದ ಮನಿ ಹಂಗಾರ.
ಹ್ಮ್, ನಿನಗೂ ಪುರ್ಸೊತ್ತಿಗೆನೇ ಇಲ್ಲಪ್ಪ.
ಏ ಮತ್ತೆ ಕೊಟ್ಟತಿ ಬರ್ತದೆ ನೋಡ್, ಗಾಡಿ ಒಂದ್ ತಾನೇ ಚಲೋ ಆಕತ್ ನೋಡ್ಲಿ ಹಂಗ ಇದ.
ಯಾವ್ದು ರಿಟಾಯ್ತು ಮತ್ತೆ ಅದೇ ಹಂಗ ಗಾಡಿ ಚಾಲು ಹೋಗದಾಗ.
ಏ ಬರ್ರಿ ಅಣ್ಣಾರ, ಏನ್ ಮಾರಿ ನೋಡ್ಕೊತ ನಿಂದಿರ್ತೀರಿ, ಬರ್ರಿ ಜಲ್ದಿ
ಹಾ ಬಂದೆ ಬಂದೇವ. ಏನ್ ಬಿರ್ಕಿದ ನೋಡ್ರಿ ಅವ ಮಾರಿ ನೋಡ್ತೀರಿ ಇದು ಮಾಡ್ತೀರಿ ತಿಳ ಬಾ.
ಹೌದಲ್ಲ ನೋಡಪ್ಪ.
ಏ ಇದ ಮನಿ ಬಾ, ಅವನ ಹುಡುಗ ನೋಡಿದವ.
ಬಾರೋ ಅಣ್ಣ.
ದೊಡ್ಡ ಶ್ರೀಮಂತ ನನಗರ ಏನ್ ಕಮ್ಮಿ ಆಗೈತೆ ಅವನು. ಅವನ ಹಣ ಬ್ಯಾಂಕ್ ಬಡ್ಡಿ ತಕ್ಕೊಳಕ್ ಸೌಡಿಲ್ಲ ಅವನ. ಇನ್ನೇನು ಇದ್ದದ್ದೊಂದ್ ಹುಡುಗಿ ಒಂದ್ ಲಗ್ನ ಮಾಡಿ ಕೊಟ್ನಿ ಅಂದ್ರ ಬಗಿನ ಹರಿದು ಹೋತದ. ನನಗ್ ಏನ್ ಕಮ್ಮಿ ಆಗೈತಿ? ಆ ಮುಗಿದ ಹೋತ್ ಕೆಲಸನ.
ಗೌಡ್ರ, ನಿಮ್ ಮಗಳ್ ನೋಡಕ್ ಬಂದಾರಿ.
ಆ ಯಾರ್ ಸತ್ತಾರ?
ಏ ಸತ್ತಿಲ್ರಿ, ನಿಮ್ ಮಗಳ್ ನೋಡಕ್ ಬಂದಾರ ಅಲ್ಲಿ.
ಹ ಏನ್ ಹೇಳ್ತೀವ ಅಲೇ ಅವನ
ನಾ ಹೇಳಿದ ತಿಳಿತೈತಿಲ್ಲ ಮರ್ರೆ.
ಹೋಗೇನಾತುಲೇ ಮುಂಜಾನೆ ಅವ್ನ ಜೋಡಿ ಚಾ ಕುಡಿದ್ ಬಂದನ.
ಇಲ್ರಿ ಗೌಡ್ರ, ನಿಮ್ ಸಾಗ ಐತಲ್ರಿ, ನಮ್ಮ ಇದನ್ನೇ ತರ್ಬೇಕ್ ನಿಮಗ.
ಯಾಕೆ ಓಡು ವಯಸ್ಸು ಹುಚ್ಚುಳಿ ಮಗ.
ನಿಮ್ ಮಗಳು ನೋಡಕ ಬೀಗ್ರು ಬಂದಾರಿ, ಬೀಗ್ರು.
ಹೌದಾ?
ಹಾ ರೀ.
ಮೊದಲಾರ ಹೇಳ್ಬೇಕಿಲ್ಲ.
ಮತ್ ನಾ ಏನ್ ಇಟ್ಟೋದನ್ ಕೂತೇನ್ ಹೊಯ್ಕೊಂಡೆ ರೀ.
ಒದ್ರ ಒದ್ರ ಅವ್ರು ಕುಂದರ್ಸ.
ಆಯ್ತ್ ಬರ್ರಿ, ಅಲ್ಲಿ ಹೊರಗ್ ಕುಂಸೀನಿ.
ನಡಿ ನಡಿ. ನಮಸ್ಕಾರ ರೀ ಬೀಗ್ರ, ಹೊಳತತ್ರಿ ಬಂದ.
ನಮಸ್ಕಾರ, ಇಲ್ಲಿ ಕೂತಾರ ನೋಡ್ ಬಂದ.
ನಮಸ್ಕಾರ, ಈಗ ಬಂದೇವಲ್ರಿ. ಆರಾಮದಿರಿಲ್ರಿ?
ಮಣಿ ಕಟ್ಟಿದೇವಳಪ್ಪ, ಇದನ್ನ ಅಲ್ಲಿ ತನ ಕಟ್ಟಬೇಕತ್ ಮಾಡಿದ್ದೆವು, ಮಳೆ ಹತ್ತನ ಬಿಟ್ನಿ.
ಹಾ, ಅವ್ನು ಆರಾಮದಿಲ್ಲ ನಾ ಕೇಳಿದ್ರೆ ನೀವು ಮನಿ ಕಟ್ಟು ಬಗ್ಗೆ ಹೇಳತ್ತಲ್ಲ. ಆರಾಮದಿರಿಲ್ರಿ? ಆರಾಮ ಆರಾಮ.
ಅದ ಹೇಳಿದ್ನಲ್ಲ ಆಗಲೇ, ಅಲ್ಲಿ ತನ ಕಟ್ಟಬೇಕಂತ ಹೇಳ್ಕೊಂಡ್ ಮಾಡಿದ್ದೆವು, ಮಳೆ ಬರೋಣ ನಿಂದ್ರಿಸಿನಿ. ಆರಾಮದ್ರಿ ಎಲ್ಲ? ನಿಮ್ ಕಡೆ ಮಳಿ ಬೆಳಿ ಹಂಗ?
ಓ ಇವನು ಅವನು ಅಡ್ಡಿ ಏನು ಇನ್ನ
ಇದು ಬಾಗ ಇದ್ದಂಗ ಕಾಣತ್. ನಾವೊಂದ್ ಮಾತಾಡಕತ್ತೇವು, ಇದೊಂದ್ ಮಾತಾಡ್ತ ದೂರ ಸುಳ್ ಮಗ ಬರೀ ತಾನ್ ಬರ್ದಾನೆ ಹೇಳತ್ತಾನ ಮಗ. ನಾವ್ ಏನ್ ನೋಡಾಕ್ ಬಂದೇವು?
ಅಲ್ಲ, ಆರಾಮದಿಲ್ಲ ನಾವು ಕೇಳಕತ್ತೀವಿ, ಏನ್ ಬೇರೆದ ಹೇಳತ್ತಲ್ಲ ಇವ.
ಹಿಂಗ್ಯಾಕ್ ಮಾಡಾಕತ್ತೇನಪ್ಪ, ನಮಗೂ ತಿಳಿವಲ್ಲಿ ಅದ.
ನೋಡ್ ನೋಡ್ಗಪ್ಪ.
ನಮ್ ಶ್ರೀಮಂತಿಗೆದ ಮಾತಾಡಕತ್ತಾರಲ್ಲ ಅವರು.
ಏ ಇಲ್ರಿ, ಅವ್ರ ಆರಾಮ ಅದಾರ ಇಲ್ಲ ಅಂತ ಕೇಳಕತ್ತಾರ ನಿಮಗ.
<laughs> ಒಣಗಂಡ ಐತಪ್ಪ.
ಏ ಅವ್ನು ಹುಚ್ಚ ಮಗಳ ಗತಿ ಕೇಳಕತ್ತಾರ್ರಿ ಅವ್ರು ನಿಮಗ. ಸರ್ ನಿಮ್ ಹಿಂಗ ಯಾರ ಗೊತ್ತಾಗಲ್ಲ.
ಯಾಕೆ ಓಡಾಡಕತ್ತದು ಕಿಸಬ ಹಿಡ್ಸಿಗಂಡ
ಆರಾಮದಿರಿ ಇಲ್ಲ ಅತ್ತ, ಆರಾಮದಿರಿ ಇಲ್ಲ ಅತ್ತ.
ಹೆಂಗ? ಹ್ಮ್ ಹ್ಮ್ ಆರಾಮದೇವ ಆರಾಮದೇವ.
ಹಾ, ಹೆಂಗ್ ಕೇಳಕತ್ತಾರ?
ಏನು ನೀವು ಕೇಳಿದಾಗ ಅವ್ನು ಹಿಂದಾಡ್ದೆ ಪೈಪ್ ತಂದು ಕಿವಿಯಾಗಿಡ್ತಾನ, ಆಮೇಲೆ ಹೇಳ್ತಾರ
ಇದೈತಪ್ಪ ಈಗ.
ಏನು ಬರೀತಾನ ಕಾತು.
ಇದು ನಾ ಹಿಂಗ ಹಿಂಗ ಮಾಡ್ಬೇಕತ್ತೇನಪ್ಪ, ನಾ ನೀವು ಪೈಪ್ನ ತರ್ಬೇಕತ್ತೇನಪ್ಪ, ನಾವು ಮಾತಾಡ್ಸ್ಬೇಕಂದ್ರ
ನೋಡ್ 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 ನೋಡ್. ಆರಾಮದೇವ್ರಿ, ಆರಾಮದೇವ್ರಿ.
ಅದಾಳ ಅದಾಳ ಒಳಗದಾಳ, ಬರ್ತಾಳ ತಡಿ.
ಅಡ್ಡಿ ಇದು ಪೂರಾ ಫ್ಯಾಮಿಲಿ ಇದೆ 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 ಇದಂಗ ಕಾಣ್ತೇವ್ರಿ.
ಹಿಂಗೆ ಇದ್ದಂಗ ಕಾಣ್ತದ.
ಆತ ಆತು, ಕರಿ ಕರ್ರಿ ನೋಡ್ರಿ.
ಗೌಡ್ರ ಹೆಂಗ್ ಕರಸತ್ರಿ?
ಅಲ್ಲೇ ಬರುದ ಈಗ ಬಂದಾರ, ನಾಷ್ಟಾ ಮಾಡ್ತಾರ ಏನ? ಹುಡುಗಿ ಸದೇ ನೋಡಿಲ್ಲ ಅವ್ರ.
ಹಂಗಲ್ರಿ, ಕಣ್ಣು ಕೊರು ಸೊಕ್ಕ ನೋಡ್ರಿ.
ಆ ಹೌದಾ? ಹೋಗ್ ಮತ್ ಕರ್ಕೊಂಬ್ರ ಹೋಗ.
ಹೇಳ್ತಾರ್ರಿ.
ಏನೇ ಗೌಡ್ ಕಿವಿಡಿದ್ರು ಮಗಳು ಮಾತ್ರ ಮಾಡಿ. ಹಾ ನೋಡಿದಿರಿ?
ಇಲ್ಲ.
ಹಾ ಬಾ ತಂಗಿ, ಕುಂದರ್ ಬಾ, ಕುಂದ್ರ. ಆ
ಮಗಳು ಚಲೋ ಅಮ್ಮ.
ಏನ್ ಸಂಡಾಸ್ ಬಂದೈತ? ಹೊಟ್ಟೆ ಗ್ಯಾಸ್ ಹಿಡ್ದತ್ತಾರ?
ಏ ಏ ಏನು ಹೋಲಿವ?
ಅದಕ್ಕ ಮೊದ್ಲ ಕೇಳ್ಕ ಏನು ಇರ್ದಲ್ಲ ಗಿಡ್ಡಿಗೆ ಹೇಳ.
ಏ ಬಾಯ್ಲೆ ಬಾಯ್ಲೆ, ಇವ್ ಇವ್ ಯಾರಿವ?
ಏನ್ರಿ ಇವ್ರಿ ಮಾಲಕ್ರಿ.
ನಿಮ್ ಮಾಲಕ?
ಹ್ಞೂ.
ಮಾಲಕ್ ಏನ್ ನಾಲಕ?
ಏ ಮಾಲಕ್ರಿ, ನಾವ್ ಅನ್ನೋದ್ ಕೇಳ್ರ ಚಪ್ಪಲಿ ಬಡಿತೇವ್ ನೋಡ್ರಿ ನಿಮಗ.
ಹಾ
ಹ್ಞೂ, ಏನ್ರಿ ಈಗ ಏನ್ ಬೇಕು?
ಏ ನಾವೇನ್ ಕೇಳತ್ತೇವು, ತಾ ಏನ್ ಹೇಳ್ತಾನವ?
ಕಿವುಡದಾರಿ ಕಿವುಡ.
ಆಗ ಚಲೋ ಅದಾಳತ್ತಿ ಹೇಳಿತ್ತ ಪೈಪ್ನ್ಯಾಗ ಹೇಳ ಕಿವ್ಯಾಗಿಟ್ಟ ಆಗ ಹೇಳಿದ್ಲ ಅಲ್ಲಿ.
ಹ್ಞೂ ರೀ, ಹ್ಞೂ ರೀ.
ಹಾ ಕಾಂಗ್ ಹೇಳ.
ಮಾಲಕ್ರ, ನಿಮ್ ಮಗ ಚಲೋ ಅದಾರತ್ರಿ.
ಆ ಏ ರಗಡ್ ಕಬ್ಬಿಣ್ಯಾಗ ಹೋಗತ್ ಹೇಳ ಕಡಿ ಸಂಡಸ್ ಬಂದ್ರಿ ಇಲ್ಲೇನು?
ಓ ಇವನು ಅವನು ಅಡ್ಡಿ.
ನಿಮ್ ಮಗಳು ಚಲೋ ಅದಾರತ್ರಿ.
ಹೆಂಗ?
ಹ್ಞೂ ರೀ.
ಆಯ್ತಳ ಆಯ್ತಳ ಆಯ್ತಳ.
ಏನ್ ಮಾತಾಡತ್ತೀವಿ ಎಲ್ಲ ಈ ಗುನು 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 ಅನ್ನತ್ತಾರ ಅವಾಗಿಂದ. ನಂಗ್ ಒಂದು ಅರ್ಥ ಆಗವತ್. ಏನ್ರ ಮಾತಾಡೋದ್ ಬಿಡಕ್ ಸುಮ್ ಕುಂದಿರ್ತೀನಿ.
ನಮ್ಮ ಹುಡುಗಿ ಮನಸ್ಸಿಗೆ ಬಂದತ್ತಪ್ಪ, ಏನ್ರ ಕೇಳೋದಿದ್ರೆ ಕೇಳ್ರ ನಮ್ಮ ಹುಡುಗನ.
ಹಾ ಕೇಳ್ತೆ ಕೇಳ್ತೆ ಬಸೆ, ಕೇಳದೆ ಹೆಸರ ಅಡ್ಡ ಹೆಸರ ಎಲ್ಲ ಕೇಳ.
ಹಾ ಕೇಳ. ಹ್ಮ್ ಕೇಳ.
ಹಾ ಅವ್ವ ಅಪ್ಪ ಹಿಂಗೆಲ್ಲ ಕೇಳ.
ಫಸ್ಟ್ ಏನ್ ಕೇಳೋಣ?
ಹೆಸರು ಹೆಸರು ಕೇಳ ಒಲೆ.
ತಂಗ್ಯಾರ ನಿಮ್ಮ ಹೆಸರು ಏನ್ರಿ?
ಹನ್ನೆರಡನೇತಿ ಆಗೇತ್ರಿ ನನ್ ಸಾಲಿ.
ಓ ಅವನು ಅಡ್ಡಿ ಏನ್ ಒಲೆ ಹೆಸರು ಕೇಳಿದ್ರೆ ಅವ್ರು
ಕ್ಯೂ ಕ್ಯೂ ಕೇಳಾಕಿಲ್ಲ ಮರ, ನಾ ಹೇಳೋದಾಗ ಏನ್ರ ಹೇಳ್ತಾಳಾಕೆ.
ನಾವು ನಿನಗೆ ಕೇಳಸಕ್ಕೆ ಬರೋದಪ್ಪ.
ಕೇಳ ಹಂಗಾರ ನೀವು ಐತೆ ಕೇಳ ನೋಡು.
ಏನ್ ಅಗದಿ ತಿನೀಕಿ ಕೇಳ್ತೆ, ಕೇಳಿದ್ರೆ ಬೇಡ ತಿಳಕಿ ಗಪ್ಪಿ ಸರ ನಾನೇ ಕೇಳ್ತಾನ.
ಏ ಕೇಳಿನ ಮರ, ಕ್ಯೂ ಕೇಳಾಕಿಲ್ಲ ಕೇಳ.
ಆ ಇದು ರೀ ಹನ್ನೆರಡನೇದು ರಿಸಲ್ಟ್ ಏಟಾಗೈತ್ರಿ?
ನನ್ನ ಹೆಸರಿ ಹನುಮವ್ವ.
ಇವ ನಮ್ಮ ಹನುಮವ್ವ ನಿಂದು ಅದನ್ನ ಕೇಳಿಲ್ಲ. ಹನ್ನೆರಡನೇದು ಮಾರ್ಕಾಸ ಏಟ್ ತಗೊಂಡಿ ಕೇಳಕತ್ತನ. ಏನ್ರಿ ಹೇಳ, ಏನ್ರಿ ಹೇಳಕ್ ಬರ್ತಾಳ ಈಕಿನ? ಇವ್ ಕಿವಿಡಿ ನೋಡ್ದಾವೇನ ಈಕಿನು?
ಮುಖರ್ ಹೋದಂಗದ ಹೋದ್ರು ಮುಖರ್ ಹೋಗಿದ್ರು ಹೋಗ್ಯಾವ.
ಹಾ ಗಪ್ಪ ಇನ್ನಟ್ ಪಕ್ಕಕ್ಕೆ ಹಾ ಗಪ್ಪ.
ನಾ ಬ್ಯಾರೆ ಕೇಳ ನೋಡೋಣ ಮತ್ತ ಬ್ಯಾರೆ ಕೇಳ ನೋಡು ಏನ್ ಹೇಳ್ತಾಳ.
ಇದು ನಿಮ್ ಮನ್ಯಾಗ ಅಣ್ತಾಬ್ರ ಎಷ್ಟ್ ಮಂದಿ ಇದೀರಿ?
ನಮ್ಮ ಅಪ್ಪನ ಹೆಸರಿ ದುರ್ಗಪ್ಪ.
ಯಾಕೋ ನನಗ ಸಂಶಯನ ಬಂದಂಗ ಆಲಾತಲಿ.
ಏ ಇದು ಏನ್ರ ಹೇಳೋದ್ರಾಗ ಏನ್ರ ಹಾಕದತ್ ನೀ ಬ್ಯಾರೆ ಕೇಳಿದಿ.
ಏನ್ ಹೆಸರನ್ನ ಹಂಗದಾವ ಅನ್ಬೇಕ?
ಸ್ವಲ್ಪ ನನಗ್ ಶೌಚಾಲಯ ಆಯ್ತು ಮರ, ಪೀಕರ್ ಹೊಂಟ ಆದಂಗ ಕಾಣ್ತಾವ್ರು
ಏರ್ಲಿ ಗಪ್ಪ ಇನ್ನಟ್ ನೋಡುನು, ಮುಂದ್ ಏನೇನ್ ಬರ್ತೈತೆ ಅದನ್ನ ನೋಡುನು.
ನೋಡ್ತಿ ಹಂಗ್ರ. ಕೇಳ ಕೇಳ ನೋಡು.
ಏರ್ಲಿ ಗಪ್ಪ
ನನ್ನ ಮಗಳು ಕರೆಕ್ಟ್ ಹೇಳಾಕತ್ತಂಗದಾರ, ಅದಕ್ಕಲ್ಲೇ ಗುಣು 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 ಮಾತಾಡಕತ್ತಾರ ಇವ್ರು. ನನ್ನ ಮಗಳು ನನ್ನ ಮಗಳ ಅಂದ್ರ ಮಗಳ ನಾವು ಭಾರಿ ಮಗಳ. ಅಡ್ವಾನ್ಸ್ ಕಲಿಸಿ ರೆಡಿ ಮಾಡಿ ಬಿಟ್ಟಿನ ಇವ್ರು ಬರೋಕ್ಕಿಂತ ಮೊದಲ. ಹಂಗದಾಳಾಕಿ ನನ್ನ ಮಗಳನ್ನ ಕಲ್ತ ಬಿಟ್ಟಾಳ.
ನಾ ಎಲ್ಲಾ ಕರೆಕ್ಟ್ ಹೇಳತ್ತೀನಿ ಅನಸ್ತೈತಿ. ಅವ್ರಿಗೂ ಮನ್ಸಿಗೆ ಬಂದಂಗ ಕಾಣ್ಸಾತೈತಿ. ನಮ್ಮಪ್ಪ ಮೊದ್ಲು ಹೇಳ್ಕೊಟ್ಟಿದ್ ಬಾಳ್ ಚಲೋ ಆತ್ ನಂಗ. ಅವ್ರು ಗುನು ಗುನು ಮಾಡಾಕತ್ತಾರ, ಹೂ ಅಂತಾರ ಅನಸ್ತೈತಿ.
ಬಸಿಯ ಯಾಕೋ ಸ್ವಲ್ಪ ಸಂಶಯನ ಬರ್ಲಾತಿ.
ಹ್ಮ್ ಕೇಳ ಕೇಳ ಇನ್ನೊಂದ್ ಕೇಳ
ಆದ್ರೂ ಇನ್ನೊಂದು ಮಾತು ಕೇಳೋಣ.
ಕೇಳ ಕೇಳ ನೋಡು ಕೇಳ.
ಇನ್ನೊಂದು ಮಾತ್ನ್ಯಾಗ ಜರ ಬರಬ್ರಿ ಆತು ಹಂಗ, ಮತ್ತೆ ಎರಡೂ ಲೆವೆಲ್ ಆದು ತಿಳಿನಿ.
ಹಾ
ಅಪ್ಪನು ಹಂಗ ಇದು ಹಂಗ ಸುಮ್ಗ ಹೇಳಲಾರ್ದ ಕೇಳ ಮಗನ ಜಾಗ ಬಿಡ್ಬೇಕು ನಾವ್ ಇಲ್ಲಿ.
ಸುಮ್ಮನೆ ಗಾಡಿ ಬಿಟ್ಕೊಂಡು
ಹಾ ಹೇಳ ಏನೊಂದ್ ಮಾತ.
ಇದೊಂದ್ ಮಾತು ಕೇಳ ನೋಡುನು. ಹಂಗಿತ್ತಂದ್ರ ಮರ ನೀರ್ ಬಾರ ಒತ್ತು ಬಿಡ್ಲತ್ತಾರ.
ಇದು ರೀ ನಿಮ್ಮ ಮನಿ ದೇವ್ರ ಯಾವ್ದ್ರಿ?
ಹೌದವ್ಲೆ ಮಂಡಗನ್ ಕೇಳಿನೋಲೆ, ನನ್ನ ಮನ್ಸಿಗೆ ಬತ್ ನೋಲೆ.
ಅವ್ನು ಸೊಕಾಸ ಬಿಡಿ ಹೋಗ ಸೋಳಿ ಮಗನ.
ಸಾವಕಾಶ ಹೊಡ್ದನವ ಅದೇನ್ ಸಾವಕಾಶ
ಅವ್ನು ಮಾತರೇ ಅಳ್ಕೋತ ಹೇಳ್ತಿ, ಬಡುದ್ರಿ ಬಿರ್ಸಿ ಬಿಡ್ತಿ. ಉರ್ಲಿ ಹಾಕ್ತಾರ ಹುಲಿ ಇಲ್ಲಿ.
ಅದೇ ಹೊಡ್ತೈತಿ.
ಹಿರಿಯರಿ ಹಿರಿಯರ್ ಯಾಕ್ ಬರ್ತಾರ ಈಗ? ಅದ ಗಟ್ಟಿ ಮಾಡುವಾಗ ಅವಾಗ ಬರ್ತಾರ ಇವ್ರ ಹಿರಿಯರ. ಎಂತ ಹುಚ್ಚದಾರ ಇವ್ರ. ನಾನ ಅಂದ್ರ ನನ್ಕಿಂತ ಅನ್ಪಡ್ ಇದ್ದಂಗ ಅನಸ್ತೈತ್ಲ ಇವ್ರ. ನಮ್ಮಪ್ಪ ಹೋಗಿ ಹೋಗಿ ಎಂತಾರ್ ಕರ್ಕೊಂಬಂದಾನ.
ಯಪ್ಪ ಬಹುಶಃ ಏನು ನೋಡಕ ಹಿಂಗ್ ಕಾಣುತ್ತದ.
ಹಾ
ಸ್ಪೀಕರ್ ಎಡ್ಡು ಔಟ್ ಆಗಿಬಿಟ್ಟಾವ. ಅವ್ರ ಅಪ್ಪಗೇನ ಹುಡುಗ ಪೈಪ್ ಹಚ್ಚಿದ್ರ ಕೇಳ್ತತೆ, ಇದ್ರ ಮುಂದ ಡಿ ಜೆ ಹಚ್ಚಿದ್ರ ಕೇಳುದು. ನಡಿ ಒಲೆ, ಏನ್ ಮಾಡ ಅಂತ ತಗೊಂಡ ನಡಿ, ಹೋಗ್ ನಡಿ.
ಹೋಗು ನಡಿ ಮರ, ಹೋಗು ನಡಿ.
ಹಾ, ಹುಡುಗಿ ಮನ್ಸಿಗೆ ಬರ್ತಾ? ಹಿರಿಯರನ್ನ ಕರ್ಕೊಂಡ್ ಬರ್ತೀರಾ?
ಎಲ್ಲಿ ಮನ್ಸಿಗೆ ಹುಚ್ಚುಳಿ ಮಕ್ಕಳ್ರಿ, ಒಬ್ರದ್ರ ಕಿವಿ ಕೇಳ್ತಾವ ನಿಮ್ಮ? ನಾವು ಹೊಕ್ಕೆ ಮನಿಗೆ ಹೊಕ್ಕೇವಿನ.
ಬಂದ್ ಕೂಡ್ಲೇನ ಆ ಕಡೆ ಬೈಲಾಗ ಹೋಗತ್ ಹೇಳ್ಕರಂದ್ ಹೇಳಿದ್ನಲ್ಲ.
ಏ ಹಾಪ್ ಸುಳಿ ಮಗನ, ಅವ್ನ ಅವನ ಬಂದಿಂದ ಒಂದ್ ಸೌಂಡ್ ಹತ್ತಿ ಇದು ನಮ್ದು, ಆ ಮನಿ ಕಟ್ಟಬೇಕು, ಆ ಹೊಲ ನಮ್ದು, ಈ ಸಂಡಾಸ್ ಹೋಗ್ಯೇನು ಇದಕ್ ಹೋಗ್ಯೇನು, ಎದಕ್ ಬಂದೇವ ನಾವ್ ಇಲ್ಲಿ? ನಾವು ಹೆಣ್ ನೋಡಕ್ ಬಂದೇವ, ನೀನ್ ಸಂಡಾಸ್ ಈ ಕಡೆ ಬಂದಿರ್ತೇವನ? ಏನ ಬಾದದೇವ ಅವ್ನು ಅವ್ನ ಹಡ್ಡಿ ಅವನು.
ಒಂದ್ ಒಂದ್ ಡೆಬ್ಬಿ ತಂದ್ ಕೊಡ್ಲಿ ಅವ್ರಿಗೆ, ಹೋಗ್ಲಿ.
ಏನು?
ಡೆಬ್ಬಿ ಡೆಬ್ಬಿ ಸಂಡಾಸ್ ಕೊಕ್ಕಾರತ್ತ.
ಏ ನಿಮ್ಗೇನ್ ಕೆಂಚಕಾಯಿ ನಾವು ಹೊಯ್ಕೊಳ್ಳೋದ ಹೋಯ್ತು, ನಿನ್ ಮುಂದ್ ಕೂತಿನ. ಏ ನಡಿ, ಹೋಗ್ ನಡಿ, ಸಾಕಿನ ಕಡೆ.
ಬರ ಡಬ್ಬಿ ಇದು
ಇವ್ನ ಜೋಡ ಮಾತಾಡಿದ್ರೆ ಏನ್ ಮಾಡುದ? ಹುಡ್ರು ಜೋಡ ಅಂದ್ರೆ ಹುಚ್ಚುಳಿ ಮಕ್ಕಳು ಜೋಡ.
ನಿಜ ಅಪ್ಪ ಡಬ್ಬಿ ಇದು ಇದನ್ನ ಮಾತಾಡ್ತಾವ.
ಅವ್ನು ಅವನು ಬರಾಗ ನನಗ ಬೆಕ್ಕಟ್ ಐತ, ಅವಾಗ ನನಗ ಸಂಶಯ ಬಂದಿತ್ತ.
ನಾ ನಾನು ಬರಾಗ ನಾವು ಹೇಳ್ ತಗೋದಿಲ್ಲ ಲೇ ಅಲ್ಲಿ.
ಅವನ ಕಣ್ಣರಿ ಎಲ್ಲಿ ಇಟ್ಟಿದೆ?
ಹಾ ಮತ್ತ ಹಂಗ ಹೊಡೆದ್ ಬಿಟ್ಟಿಪ್ಪ.
ಹಂಗ ಏನ್ ಹೊಡ್ತಾರೋ?
ಹೋಗೋಣ ಹಂಗ್ರ ಹಾಸ್
ಏ ನಡಿ, ಇವ್ರು ಇವ್ರ ಮನ್ಯಾಗ ಐದ್ ನಿಮಿಷ ನಿಂದ್ರದ್ ಬ್ಯಾಡ ಇಲ್ಲಿ.
ವಾಸ್ ಬಿಡು ಮರ.
ತಂಗಿ ಮನ್ಸಿಗೆ ಬಂದಂಗ ಕಾಣ್ತತಿ, ಹಿರಿಯರನ್ನ ಕರ್ಕೊಂಡ್ ಬರಕ್ ಆದ್ರಳ ಅವ್ರ.
ಅವ್ರ ಯಾವಾಗ ಬೇಕಾದಾಗ ಮದ್ವಿ ಇಟ್ಕೊಳ್ ಬಿಡಪ್ಪ, ನಂಗೂ ಮನ್ಸಿಗ್ ಬಂದೈತಿ. ಹುಡುಗ್ ಚಂದ ಅದಾನಲ್ಲ. ಹ್ಮ್.
ಗಿಡ್ಡ ನಮ್ ಹುಡುಗಿ ಮನ್ಸಿಗೆ ಬಂದಂಗ ಕಾಣ್ತಾಳ. ಆದ್ರ ನೋಡೋರು ನೋಡಿ ಕೆರಂದ್ ಆದ್ರು ನಮ್ ಹುಡುಗರ ಏನು ಕಡ್ಡಿಲೆ ಬರ್ದಂಗ ಐತಪ್ಪ. ಹಿರಿಯರನ್ನ ಕರ್ಕೊಂಡ್ ಬರ್ತನತ್ತ ಹೋಗ್ಯಾರ ಅವ್ರೀಗ.
ಇಲ್ರಿ ನಿಮ್ ಬೈದಾರಿ ಅವ್ರು.
ನಾಳೆ ನಾಡ್ದ ಬರ್ತಿರ್ಬೇಕಲ್ಲ, ನೀನು ಎಟ್ ಗಡಬಡ್ ಮಾಡ್ತೀವಲೆ?
ಏ ತರ್ರಿ, ಬೈದಾರಿ ನಿಮಗ.
ಆ
ಏನ್ ಹೇಳಿದ್ರಿ?
ಏನತ್ ಹೇಳಿದ್ರಲೆ?
ಏ ಅವನು ನಾಲ್ಕ್ ಸತ ಹೊಯ್ಕೊಂಡ್ರು ಕೇಳಲ್ಲ. ಯಾವ ಸುಳೆ ಮಗನ್ ಮನೆ ಬಂದು ಒಲೆ ಅಂದಾರ.
ಹಿಂಗ್ ಬೇದಾರ ಸುಳಿ ಮಕ್ಳು.
ಹಾ
ಅವನು ಅವನು ಇವ್ರಲ್ದ ಇನ್ನೊಬ್ರು ಬಿಡ, ಮತ್ತೆ ಯಾರಿಗಾರ ತೋರ್ಸದ ತಡಿಸಿದಾರ ಮಕ್ಳು. ಹೋಗ ನಡಿ ನಡಿ, ಮುಂದ್ ಕೆಲಸ ಅದ ನಮಗ್, ಹೋಗ್ಬೇಕು.
ಆಯ್ತ್ ಬರ್ರಿ.